ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2016 ಮಾಡಲು ಒಂದು omni ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಮುಂದೆ ವೀಡಿಯೋದಲ್ಲಿನೇ ಗಾಡಿ ಓನರ್ ನಂಬರ್ ಅಂತ ಡಿಸ್ಪ್ಲೇ ಮೇಲೆ ಹಾಕಿರ್ತೀವಿ ವೀಕ್ಷಕರೇ. ನೀವು ಡೈರೆಕ್ಟ್ ಓನರ್ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ವೀಕ್ಷಕರೇ ಫಸ್ಟ್ ಇನ್ನೊಂದು ಸಲ ಹೇಳ್ತೀನಿ ನೋಡಿ. ಮೊದಲನೇದಾಗಿ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ, ಯಾಕಂದರೆ ತುಂಬ ಜನ ನಂಬರ್ ಕಾಣಿಸಿದ ತಕ್ಷಣ ಇದೇ ಗಾಡಿ ಓನರ್ ನಂಬರ್ ಅಂದ್ಕೊಂಡು ತುಂಬ ಜನ ಕಾಲ್ ಮಾಡ್ತಿದ್ರು. ಹಾಗಾಗಿ ಹೇಳ್ತಿದ್ದೀನಿ ಮೊದಲೇ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಯಾವುದೇ ಗಾಡಿ ಸೇಲ್ಗಿತ್ತು ಅಂದರೆ ಮಾತ್ರ ಈ ನಂಬರ್ಗೆ ನೀವು ನಿಮ್ಮ ಗಾಡಿ ಫೋಟೋಸು ಮತ್ತು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತೆ ಕಾಲ್ ಮಾಡೋ ಅಗತ್ಯವಿರಲ್ಲ ವೀಕ್ಷಕರೇ. ಪುನಃ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ನಿಮ್ಮ ಗಾಡಿಗಳು ಸಹ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ನೀವೇನು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನೇ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾರೆ ಅಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ವೀಕ್ಷಕರೇ, ಈ omni ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ, ಅವಶ್ಯಕತೆ ಇದ್ದೇ ಇರುತ್ತೆ, ಅವರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವರು ಸಹ ಹೆಲ್ಪ್ ಆಗ್ಬೋದು ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಇನ್ನು ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಅವರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಯೂಟ್ಯೂಬಲ್ಲಿ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸ್ಯಾರೆ, ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಅಂದರೆ ಕೊನೆ ತನಕ ನೋಡಿ. ಆಮೇಲೆ ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ, ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ನಂಬರು, ಗಾಡಿ ಓನರ್ ನಂಬರ್ ಅಂತ ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನೊಂದು ರಿಕ್ವೆಸ್ಟ್ ವೀಕ್ಷಕರೇ, ನಂದು ಇನ್ನೊಂದು ಚಾನಲ್ಲು ಹೊಸ್ದಾಗಿ ಶುರು ಮಾಡಿದ್ದೀನಿ ವೀಕ್ಷಕರೇ. ದಯವಿಟ್ಟು ಆ ಚಾನಲ್ಲು ಈಗ ಕಾಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಲಿಂಕ್ ಹಾಕಿರ್ತೀನಿ. ದಯವಿಟ್ಟು ಆ ಚಾನಲ್ ಲಿಂಕ್ ಓಪನ್ ಮಾಡಿಬಿಟ್ಟು ನಾನು ಹೊಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ.
ಸರ್ 16.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಓನರ್ ಡಬಲ್ ಓನರು. ಏ ಇಲ್ಲ, ಡಬಲ್ ಓನರ್.
RC card ನೋಡಿದ್ರಾ?
ಹಾಂ, RC card, FC ಎಲ್ಲ ರನ್ನಿಂಗ್ ಇದೆ sir.
Okay, FC running ಇದೆ. ಇನ್ಸೂರೆನ್ಸ್ ಎಷ್ಟು ದಿನ ಇದೆ?
ಸರ್ ಇನ್ಸೂರೆನ್ಸಾ?
ಹಾಂ
ಸರ್ ಅದು ಗೊತ್ತಿಲ್ಲ, ಒಟ್ಟು ಎಲ್ಲ ರನ್ನಿಂಗ್ ಇದೆ ಸರ್, ನಮ್ಮ ಮಾಮಂಗೆ ಗೊತ್ತು.
ಓಕೆ, ಈಗ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇರ್ಬೋದು?
ಸರ್ ಬ್ಯಾಕ್ ಬಂದು 50% ಐತೆ, ಮುಂದೆ ಬಂದು
ಹ್ಞೂ
90% ಐತೆ ಸರ್.
ಓಕೆ, ಇದು ಇಂಜಿನ್ ಯಾವ್ದು, MP5?
ಇಂಜಿನ್ನಾ?
ಹಾಂ.
ಇಂಜಿನ್ ಯಾವುದು?
ಏನಂತೆ?
ಇಂಜಿನು.
ಹಾಂ.
Sir.
MP5 ಅಲ್ವಾ?
ಸರ್ ಹೇಳಿ.
ಇಂಜಿನ್ MP5 ಬರೋದು?
ಹಾಂ ಸರ್.
ಓಕೆ, ಇದು ಗಾಡಿ ಎಷ್ಟು ಸೀಟ್ರದ್ದು?
8.
7+1?
ಹ್ಞೂ.
ಹ್ಞೂ.
ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗ್ಸು ಇಲ್ಲ ಸರ್.
ಏನು ಟಾಪು, ಕ್ಯಾರಿಯರ್, ಬಂಪರ್ ಆ ಥರ ಏನು ಹಾಕ್ಸಿಲ್ಲ?
ಹ್ಞೂ, ಕ್ಯಾರಿಯರ್ ಇದೆ.
ಹ್ಞೂ ಹ್ಞೂ ಅಷ್ಟೇ.
ಅಷ್ಟೇ.
ಒಳಗಡೆ ಮ್ಯೂಸಿಕ್ ಸಿಸ್ಟಮು, ಸೀಟ್ ಕವರ್ಸ್ ಆ ಥರ ಏನಾದರೂ?
ಹಾಂ, ಎಲ್ಲ ಇದೆ ಸರ್, ಮ್ಯೂಸಿಕ್ ಸಿಸ್ಟಮ್ ಇದೆ.
ಹಾಂ ಹಾಂ.
ಹ್ಞೂ.
ಓಕೆ, ಎಲ್ಲ ಗಾಡಿ ನೀಟಾಗಿದೆಯಾ?
ಸರ್, ಫೋಟೋ ಕಳಿಸಿ ನೋಡಿ.
ಹ್ಞೂ. Okay, engine condition?
Engine ಪಕ್ಕ ಕಂಡೀಷನ್ ಇದೆ ಸರ್.
ಏನು ಪ್ರಾಬ್ಲಮ್ ಇಲ್ಲ?
ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ, ತಗೊಂಬಿಡೋ. ಇದು LPG ಒಂದೇನಾ ಅಥವಾ ಪೆಟ್ರೋಲು ಏನಾದರೂ ಹಾಕ್ಸಿದ?
ಸರ್, ಎರಡೂ ಇದೆ.
ಹಾಂ, ಎರಡು ರನ್ನಿಂಗ್ ಇದೆಯಾ?
ಎರಡೂ ಇದೆ. ಹಾಂ, ಎರಡು ರನ್ನಿಂಗ್ ಇದೆ.
ಓಕೆ, ಅದು RC ಕಾರ್ಡಲ್ಲಿ ಎಂಟ್ರಿ ಇದೆಯಾ?
ಹಾಂ ಸರ್, ಎಲ್ಲ ಎರಡು ಎಂಟು ಎಲ್ಲ ಫುಲ್.
ಹ್ಞೂ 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 ಓಕೆ, ಗಾಡಿ ಡೆಂಟು, ಸ್ಕ್ರಾಚು ಆ ಥರ ಟಿಂಕರಿಂಗ್ ಏನೋ ಕೆಲಸ ಇದೆಯಾ?
ಸರ್, ಒಂದು ಸ್ವಲ್ಪ ಕ್ರಾಚ್ ಅಷ್ಟೇ, ಅದು ಸ್ವಲ್ಪ ಇದಾದರೆ ಮಾಡಿಸ್ತೀವಿ ನಾವೇ.
ಹಾಂ,
ಒಂದು ಸ್ವಲ್ಪ ಅಷ್ಟೇ ಸೈಡಲ್ಲಿ.
ಸೈಡಲ್ಲಿ ಒಂದು ಸ್ವಲ್ಪ ಆಗಿದೆಯಾ?
ಹ್ಞೂ.
ಓಕೆ, ಇನ್ನೇನು ಪ್ರಾಬ್ಲಮ್ ಇಲ್ಲ ಗಾಡಿದು?
ಇಲ್ಲ ಸರ್.
ಓಕೆ, ಎಲ್ಲಿರೋದು ಗಾಡಿ?
ಸರ್, ಇದು ಅರವಿಗುಂಡನಹಳ್ಳಿ ಅಂತ.
ಜಿಲ್ಲೆ, ತಾಲೂಕು ಯಾವುದು?
ಸರ್.
ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಯಾವ ಊರು?
ಅರವಿಗುಂಡನಹಳ್ಳಿ.
ಅರವಿ
ಗೊಂಡನಹಳ್ಳಿ.
ಓಕೆ, ಗಾಡಿ ಮೇಲೆ ಲೋನ್ ಏನಿಲ್ಲಲ್ವಾ?
ಏನು?
ಇಲ್ಲ ಸರ್.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಹೇಳಪ್ಪ.
ಸರ್, 2.80 ಸರ್.
2,80,000.
ಹ್ಞೂ.
16 ಅಂದ್ರಲ್ಲ ಮಾಡಲು?
ಹ್ಞೂ ಸರ್.
ಓಕೆ, ಏನು ನೆಗೋಷಿಯಬಲ್ ಆಗುತ್ತಾ?
ಸರ್, ಕಮ್ಮಿ ಮಾಡಿಕೊಡ್ತೀವಿ.
ಓಕೆ, ಅಲ್ಲಿ ಬಂದಾಗ ನೀವು ಅವ್ರು ಕೂತು ಮಾತಾಡಿದಾಗ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹ್ಞೂ, ಮಾಡಿಕೊಡ್ತೀವಿ.
ಹಾಂ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಸರ್.